ಹಾಯ್ ಹಲೋ ವೀಕ್ಷಕರೇ, welcome to Simple Bhagya Kitchen.
ಇವತ್ತು ನಾನು ಉಳಿದಿರುವ ಇಡ್ಲಿ ಹಿಟ್ಟಲ್ಲೇ ಹೇಗೆ ಆನಿಯನ್ ದೋಸೆ ಮಾಡೋದಂತ ತೋರಿಸ್ತೀನಿ. ಹಂಗೆ ಅದಕ್ಕೆ ಏನೇನು ಬೇಕಾ ಸಾಮಗ್ರಿಗಳನ್ನು ಇಲ್ಲಿ ರೆಡಿ ಮಾಡಿ ಇಟ್ಟಿದ್ದೀನಿ ನೋಡಿ. ಉಳಿದಿರುವ ಇಡ್ಲಿ ಹಿಟ್ಟು ಒಂದು ಬೌಲ್ ಆಗುವಷ್ಟು ನೆನ್ನೆ ಇಡ್ಲಿ ಮಾಡಿ ಆ ಹಿಟ್ಟು ಉಳಿದಿತ್ತು. ಇವತ್ತು ಮತ್ತೆ ನಾರ್ಮಲ್ ದೋಸೆ ಮಾಡಿದ್ರೆ ತಿನ್ನೋಕೆ ಮಕ್ಕಳು ಇಷ್ಟಪಡಲ್ಲ, ಹಂಗಾಗಿ ಸ್ವಲ್ಪ ಡಿಫ್ರೆಂಟಾಗಿ ಆನಿಯನ್ ದೋಸೆ ಹೇಗೆ ಮಾಡೋದಂತ ನೋಡೋಣ. ಅದಕ್ಕೋಸ್ಕರ ನಾನು ಒಂದು ಅರ್ಧ ಕೆ ಜಿಯಷ್ಟು ಈರುಳ್ಳಿನ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ. ಸ್ವಲ್ಪ ಫ್ರೆಶ್ ಆಗಿರುವ ಕೊತ್ತಂಬರಿ ಸೊಪ್ಪು, ಹಾಗೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ. ಇದಕ್ಕೆ ನಾನು ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕ್ತಿದ್ದೀನಿ. ಯಾಕಂದರೆ ನೆನ್ನೆ ಹಿಟ್ಟು ಉಳಿದಿತ್ತಲ್ಲ, ಹಂಗಾಗಿ ಸ್ವಲ್ಪ ಗ್ಯಾಸ್ಟ್ರಿಕಲ್ಲಿ ಆಗುತ್ತೆ ಅಂತ ಜೀರಿಗೆ ಹಾಕಿದರೆ ಜೀರ್ಣಶಕ್ತಿ ಚೆನ್ನಾಗಿರುತ್ತೆ, ಹಂಗಾಗಿ ಸ್ವಲ್ಪ ಜೀರಿಗೆ ಹಾಕ್ತಿದ್ದೀನಿ. ಹಾಗೆಯೇ ಒಂದು ಸ್ವಲ್ಪ ಉಪ್ಪು ಹಾಕೋಣ. ಆಲ್ರೆಡಿ ನಾವು ಹಿಟ್ಟಿಗೂ ಉಪ್ಪು ಹಾಕಿರ್ತೀವಿ, ಹಂಗಾಗಿ ನೋಡ್ಕೊಂಡು ಉಪ್ಪು ಹಾಕೊಳ್ಳಿ, ಜಾಸ್ತಿ ಬೇಡ. ಒಂದು ಅರ್ಧ ಸ್ಪೂನಷ್ಟು ನಾನು ಉಪ್ಪು ಹಾಕ್ತಾಯಿದ್ದೀನಿ. ಈರುಳ್ಳಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ಒಂದ್ಸಲ ನೀಟಾಗಿ ಮಿಕ್ಸ್ ಮಾಡೋಣ. ಯಾವಾಗಲೂ ಒಂದೇ ಸ ಟೈಮ್ಗೆ ಇಡ್ಲಿನೇ ಮಾಡಿ ಖಾಲಿ ಮಾಡೋಕ್ಕಾಗಲ್ಲ. ಅಂಥ ಟೈಮಲ್ಲಿ ಹಿಟ್ಟೇನೋ ಉಳಿದಿದ್ರೆ ಈ ಥರ ಮಕ್ಕಳಿಗೆ ಆನಿಯನ್ ದೋಸೆ ಅಂದಿದ ತಕ್ಷಣ ಅವ್ರಿಗೇನೋ ಡಿಫ್ರೆಂಟಾಗಿ ಏನೋ ಮಾಡ್ತಾರೆ ಅನ್ನಿಸುತ್ತೆ. ಹಂಗಾಗಿ ಇವತ್ತು ಆನಿಯನ್ ದೋಸೆ ಡಿಫ್ರೆಂಟಾಗಿ ಮಾಡಿಕೊಡೋಣ ಅಂತಲೇ ಉಳಿದಿರುವ ಇಡ್ಲಿ ಹಿಟ್ಟಲ್ಲಿ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಎಲ್ಲನೂ ಒಂದ್ಸಲ ಕೈಯಾಗೇನೆ ಎಲ್ಲ ಈರುಳ್ಳಿನೂ ಮತ್ತು ಉಪ್ಪು ಜೀರಿಗೆ ಮಿಕ್ಸ್ ಆಗಬೇಕು, ಆ ಥರನ ಮಿಕ್ಸ್ ಮಾಡ್ಕೊಳ್ಳೋಣ ಎಲ್ಲ ನೀಟಾಗಿ. ನೋಡಿ, ಎಲ್ಲ ನೀಟಾಗಿ ಮಿಕ್ಸ್ ಆಗಿದೆ. ಇದಕ್ಕೆ ನೀವು ಸಬ್ಸಿಗೆ ಸೊಪ್ಪು ಇದನ್ನು ಇದ್ದರೆ ಸೊಪ್ಪಾದರೂ ಹಾಕೊಳ್ಳಿ, ಚೆನ್ನಾಗಿರುತ್ತೆ. ಇವತ್ತು ನಾನು ಸಬ್ಸಿಗೆ ಸೊಪ್ಪೇನು ಹಾಕ್ತಾಯಿಲ್ಲ, ಹಾಗೇನೆ ಬರೀ ಆನಿಯನ್ ದೋಸೆನೇ ಮಾಡಿ ತೋರಿಸ್ತಾ ಇದ್ದೀನಿ.
ನೋಡಿ, ತವ ಇಟ್ಟಿದ್ದೀನಿ,
ತವನು ಬಿಸಿಯಾಗಿದೆ. ನಾನು ಎಣ್ಣೆನ ಹಾಕ್ತಾಯಿಲ್ಲ, ನೀರು ಹಾಕ್ತಾಯಿದ್ದೀನಿ ತವಕ್ಕೆ. ಯಾವಾಗಲೇ ಆಗುತ್ತೆ ನಾನು ತವಕ್ಕೆ ನೀರು ಹಾಕಿ ದೋಸೆ ಮಾಡೋದು. ನೋಡಿ, ತವ ಇವಾಗ ಬಿಸಿಯಾಗಿದೆ ಅಂತ ಗೊತ್ತಾಗುತ್ತೆ. ಇದಕ್ಕೆ ನಾನು ರುಬ್ಬಿರುವಂಥ ಏನು ಇಡ್ಲಿ ಹಿಟ್ಟಿತ್ತಲ್ಲ, ಇಡ್ಲಿ ಹಿಟ್ಟು ಹಾಕ್ತಾಯಿದ್ದೀನಿ. ಸ್ವಲ್ಪ ದಪ್ಪ ಮಾಡ್ಕೊಳ್ಳಿ, ತೀರ ತೆಳ್ಳು ಮಾಡೋಕೆ ಹೋಗ್ಬೇಡಿ, ಮಾಮೂಲಿ ದೋಸೆ ಥರ ಮಾಡ್ದಂಗೆ. ಯಾಕಂದರೆ ಈರುಳ್ಳಿ ಎಲ್ಲ ಹಾಕ್ತೀವಲ್ಲ, ಹಂಗಾಗಿ ಸ್ವಲ್ಪ ದಪ್ಪ ಮಾಡ್ಕೋಬೇಕು. ಹುರಿ ಅಷ್ಟೇ ಕಮ್ಮಿ ಹುರಿಯಲ್ಲೇ ಮಾಡ್ಕೋಬೇಕು, ಲೋ ಫ್ಲೇಮಲ್ಲೇ ಮಾಡ್ಕೋಬೇಕು. ಈರುಳ್ಳಿ ಎಲ್ಲ ಹಾಕ್ಬೇಕಲ್ವ, ಹಂಗಾಗಿ ಅಷ್ಟಾದರೆ ಸಾಕಾಗುತ್ತೆ. ಈಗ ನಾನು ಮಿಕ್ಸ್ ಮಾಡಿದಂಥ ಈರುಳ್ಳಿ ಕೊತ್ತಂಬರಿ ಏನಿದೆಯೋ ಅದನ್ನು ಕೈಯಲ್ಲೇ ಹಾಕ್ಕೊಂಡು ಬರ್ತೀನಿ. ಸ್ಪೂನಲ್ಲಲ್ಲಿ ಹಾಕಿದ್ರೆ ಒಂದು ಕಡೆ ಬೀಳುತ್ತೆ, ಒಂದು ಕಡೆ ಬೀಳಲ್ಲ. ಹಂಗಾಗಿ ಕೈಯಲ್ಲೇ ಈ ಥರನ ಹಾಕ್ಬಿಟ್ಟು ಎಲ್ಲ ಒಂದ್ಸಲಿ ಪ್ರೆಸ್ ಮಾಡೋ ನಿಧಾನಕ್ಕೆ ಆ ದೋಸೆ ಮೇಲೆ ಕುತ್ಕೋಬೇಕು. ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ ತಿನ್ನೋಕ್ಕೆ ಬಾಯಿಗೆ. ಈ ಥರ ಸ್ವಲ್ಪ ಎಲ್ಲ ಕೈಯಲ್ಲಿ ಈ ಥರ ಅಂಟ್ಕೊಂಡು ಬಂದರೆ ಆ ದೋಸೆ ಹಿಟ್ಟಿನ ಜೊತೆ ಅಂಟ್ಕೊಳುತ್ತೆ. ಈಗ ಎರಡು ಸೈಡು ಬೇಯಕ್ಕೆ ಬಿಡೋಣ. ಈರುಳ್ಳಿ ಹಾಕಿದ ಮೇಲೆ ನಾವು ಎಣ್ಣೆನೇ ಹಾಕೋಣ. ನೀವು ತುಪ್ಪನಾದ್ರು ಹಾಕ್ಕೊಳ್ಳಿ, ಇಲ್ಲ ಎಣ್ಣೆನಾದ್ರು ಹಾಕ್ಕೊಳ್ಳಿ. ನಾನಿವತ್ತು ಒಂದು ಸೈಡ್ ತುಪ್ಪ ಮತ್ತು ಒಂದು ಸೈಡ್ ಎಣ್ಣೆ ಎರಡೂ ಹಾಕ್ತಾಯಿದ್ದೀನಿ. ನಿಮ್ಗೆ ಯಾವ್ದು ಅನುಕೂಲ ಆಗುತ್ತೋ, ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ.
ಈಗ ಒಂದು ಸೈಡ್ ದೋಸೆ ಬೆಂದಾಗಿದೆ ನೋಡಿ, ಎಲ್ಲೂ ಸ್ವಲ್ಪನೂ ತಳ ಹಿಡಿದಾಗೇ ಬರ್ತಾ ಇದೆ. ಈಗ ಇನ್ನೊಂದು ಸೈಡ್ ಇದನ್ನು ತಿರುವಿ ಹಾಕೋಣ, ನಿಧಾನಕ್ಕೇ ಇನ್ನೊಂದು ಸೈಡ್ ಹಾಕೋಣ. ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ. ಇದು ಈ ಸೈಡ್ನು ಒಂದು ಎರಡು ಸೆಕೆಂಡ್ ಆಗಿ ಬೇಯಲಿ. ಈಗ ಎರಡು ಸೈಡ್ ದೋಸೆ ಬೆಂದಾಗಿದೆ. ಈಗ ನಾನು ಈ ದೋಸೆನೇ ಸರ್ವ್ ಮಾಡ್ತಾಯಿದ್ದೀನಿ. ನೀವು ಚಟ್ನಿ ಜೊತೆನಾದ್ರು ಮಾಡ್ಕೊಳ್ಳಿ, ಸಾಂಬಾರು ಜೊತೆನಾದ್ರು ಮಾಡ್ಕೊಳ್ಳಿ, ಇಲ್ಲ ಯಾವ್ದಾದ್ರು ಪಲ್ಯ ಇದೆ ಆ ಪಲ್ಯ ಜೊತೆನಾದ್ರು ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಬಂತು ಈರುಳ್ಳಿ ದೋಸೆ ಅಂತ. ತುಂಬ ಸೂಪರಾಗಿರುತ್ತೆ, ಅಷ್ಟೇ ಟೇಸ್ಟಿಯಾಗಿರ್ತದೆ. ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ನೋಡಿದ್ರಲ್ಲಿ ಇವತ್ತು ನಾನು ಎಷ್ಟು ಈಸಿಯಾಗಿ ಸಿಂಪಲ್ಲಾಗಿ ಈರುಳ್ಳಿ ದೋಸೆ ಮಾಡಿದಂಥ, ಉಳಿದಿರೋ ಇಡ್ಲಿ ಹಿಟ್ಟಲ್ಲೇ ಯಾವ ರೀತಿ ದೋಸೆ ಮಾಡಿದಂತ ನೀವು ಇದೇ ರೀತಿ ಒಮ್ಮೆ ಟ್ರೈ ಮಾಡ್ತೀರಲ್ವ, ಟ್ರೈ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನ್ ಬಟನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ಈ ಥರ ಸಿಂಪಲ್ ಅಡುಗೆಗಳೆಲ್ಲ ಬೇಗನೆ ನೋಡ್ಬೋದು ನೀವು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.